ಸರ್, ಹೇಳಿ ಸರ್, ಇವತ್ತಿನ ಒಂದು ಪ್ರೊಟೆಸ್ಟ್ ಬಗ್ಗೆ. ಸೊ ದೊಡ್ಡದಾಗಿರುತ್ತೆ ಅನ್ಕೊಂಡ್ವಿ, ಸೊ ನೋಡಿದ್ರೆ ಇಲ್ಲಿ ಫ್ಯಾನ್ಸ್ಗಳು ತುಂಬಾ.
ಇಲ್ಲ ಸರ್. ಸರ್, ಈಗ ಇಲ್ಲಿ 50,000 ಜನ ಕರ್ಕೊಂಬಂದು ದರ್ಶನ್ ರಿಲೀಸ್ ಆಗಿಲ್ಲ ಅಂದ್ರೆ ಪ್ರಯೋಜನ ಏನ್ ಬಂತು? ಖಾಲಿ ದೋಸೆ ಆಗ್ಬಾರ್ದು. ಹಂಗಾಗಿ ಜನ ಇಲ್ಲ ಅಂದ್ರೂ ಪರವಾಗಿಲ್ಲ, ದರ್ಶನ್ ರಿಲೀಸ್ ಆಗ್ತಾನೆ, ಅದು important. Will get Darshan released. So ಒಂದು ಸಾಂಕೇತಿಕವಾಗಿ ಇದೊಂದು ಹೋರಾಟ ಅಷ್ಟೇ. ಅದು ಬಿಟ್ಟರೆ ನಮ್ಮ ಪವರ್ನ ತೋರ್ಸೋಕ್ಕೆ ಅಥವಾ ವೋಟ್ ಬ್ಯಾಂಕ್ ಅಂತೂ ಅಲ್ಲ. ಹಂಗಾಗಿ 10 ಜನ ಬಂದು ಸಾಕು. ನಾನು ಹೇಳಿದೆ ಮೀಡಿಯಾದಲ್ಲಿ, 10 ಜನ ಬಂದು ಪ್ರೊಟೆಸ್ಟ್ ಅಂತೂ ಮುಂದೆ ಹೋಗುತ್ತೆ, ದರ್ಶನ್ ಅಂತೂ ರಿಲೀಸ್ ಮಾಡೇ ಮಾಡಿಸ್ತೀವಿ ಅದು ಅಂತ ಹೇಳಿದ್ವಿ. ಸೊ ಆ ನಿಟ್ಟಿನಲ್ಲಿ ಸಾಕ್ತಾ ಇದ್ದೀವಿ ಸರ್. ನಿಮ್ಮ ಇನ್ಫ್ಯಾಕ್ಟ್ ನನಗೆ ನಾನು thanks ಹೇಳಬೇಕು. ನಾನು ಜನಕ್ಕಿಂತ ಹೆಚ್ಚಾಗಿ ಮೀಡಿಯಾಗಳು ಬಂದಿದೆ ಇಲ್ಲಿ. ಸೊ ಮೀಡಿಯಾಗಳಿಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ನಾನು ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಚಿರಋಣಿಯಾಗಿರ್ತೀನಿ, ನಿಮ್ಮ ಜೊತೆ ಕೆಲಸ ಮಾಡ್ತೀನಿ. ನೋಡೋಣ, ಸಾಧ್ಯವಾದರೆ ಈ ಹೇಳೋದಲ್ಲ, ಈಗ ನಾವು ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದೀವಿ, ಎದುರುಗಡೆ ವಿಧಾನಸೌಧಕ್ಕೆ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇತ್ತು ಅಂತಂದರೆ ಡೆಫಿನೆಟ್ ಆಗಿ ಬಡವ್ರ ಮಕ್ಕಳು ವಿಧಾನಸೌಧಕ್ಕೆ ಹೋಗ್ತಾರೆ, ಒಂದು ಆಡಳಿತ ಕೊಡ್ತಾರೆ. ಆಮೇಲೆ ಈ ಥರ ದರ್ಶನ್ಗಾಗೋ ರೀತಿ ಬೇರೆ ಯಾರಿಗೆ ಬೇಕಾದ್ರೆ ಆಗ್ಬೋದು. ನನ್ನೂ ಕೂಡ ರವಿ ಡಿ ಚೆನ್ನಣ್ಣ ಕೇಸಲ್ಲಿ ಹೊರಡೆ ಹಾಕಿದ್ರು. ಆಗ ಹೋರಾಟ ಮಾಡಿದ್ದು ನಮ್ಮ AP Ranganath. ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಧಾರವಾಡ, ರಾಯಚೂರಿಂದ ಬುತ್ತಿ ಕಟ್ಕೊಂಬಂದು, ಈರುಳ್ಳಿ ಮತ್ತು ಬುತ್ತಿ ಕಟ್ಕೊಂಬಂದು ಫೋಟೋ ಹಾಕಿದ್ರು ನನಗೆ, ಸರ್ ಈ ಬುತ್ತಿ ತಿಂದ್ಬಿಟ್ಟು ನೀವು ಹೋರಾಟ ಮಾಡಿದ್ದೀವಿ ಅಂತ. ನಾವು ಋಣ ತೀರ್ಸೋಕ್ಕಾಗತ್ತಾ? ಅವತ್ತು ನನಗೋಸ್ಕರ ಯಾರೋ ಹೋರಾಟ ಮಾಡಿದ್ರು, ಇವತ್ತು ದರ್ಶನ್ಗೋಸ್ಕರ ನಾನು ಹೋರಾಟ ಅಂತ ಹೇಳಲ್ಲ, ಒಂದು ಧ್ವನಿ ಎತ್ತಿದ್ದೀವಿ. ನಿಜವಾಗ್ಲೂ ನಮ್ಗೆ ಯಾರೋ ಋಣ ಹಾಕಿದ್ರು, ಆ ಋಣವನ್ನು ಯಾರೋ ಮುಖಾಂತರ ಇವ್ರು ತೀರ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಹಂಗಾಗಿ ಮನುಷ್ಯನನ್ನ ಮನುಷ್ಯ ಮೆಚ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದೀವಿ ಹೊರತು ಇದು ಸಾಂಕೇತಿಕವಾದಂಥ ಹೋರಾಟ ಹೊರತು ಇದು ನಮ್ಮ ಆರ್ಭಟ ತೋರ್ಸ್ಕೊಳ್ಲಿಕ್ಕೆ ಅಥವಾ ನಮ್ಮ ಆಡಂಬರ ತೋರ್ಸ್ಕೊಳ್ಲಿಕ್ಕೆ ಕಾರ್ಯಕ್ರಮ ಅಂತೂ ಅಲ್ಲ. ನಾನು ಸಿಂಪಲ್ ಮ್ಯಾನು, ಬಂದಿರೋದು ಟೂ ವೀಲರಲ್ಲಿ. ನಮ್ಮ ಜನನೂ ಅಷ್ಟೇ ಸಿಂಪಲ್ ಆಗಿ ಬಂದವ್ರೆ, ಇಲ್ಲಿ ಸಿಂಪಲ್ ಆಗಿ ಮಾಡಿ ಓಟ್ ಹಾಕ್ತಾ ಇದೀವಿ ಸರ್.
ಸರ್, ನೀವು ಈಗ ದರ್ಶನ್ ಪರ ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಅಂದಾಗ ನಾರ್ಮಲ್ ಆಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಜಗದೀಶ್ ಅವರು ಅವ್ರ ಹೆಸರು ಮಾಡ್ಲಿಕ್ಕೋಸ್ಕರ, ಅವ್ರ ಫ್ಯಾನ್ಸ್ನ ಸೆಳೆಯೋಕ್ಕೋಸ್ಕರ ಇವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂತೇಳಿ ಈ ತರ ಎಲ್ಲ ಕೇಳಿ ಬರ್ತಿತ್ತು ಸರ್.
ಸರ್, ನಾನು ಯಾರ ಊಹೆಗೂ ಮೀರಿ ಬೆಳೆದಿದ್ದೀನಿ, ಅದು ನಿಮಗೆಲ್ಲ ಗೊತ್ತಾಗಿದೆ. ಒಂದು ಡ್ರಗ್ಗು ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನಕ್ಕೆ ಬರುತ್ತೆ, ಪಾಕಿಸ್ತಾನದಿಂದ ಗುಜರಾತ್ಗೆ ಬರುತ್ತೆ, ಗುಜರಾತಿಂದ ಮುಂಬೈಗೆ ಬರುತ್ತೆ, ಮುಂಬೈಯಿಂದ ಬಸ್ಸಲ್ಲಿ ಬರುತ್ತೆ, ಬಸ್ಸಲ್ಲಿ ಎಲ್ಲಿಗೆ ಬರುತ್ತೆ ಅಂತ ಡೀಟೇಲ್ಸ್ ಹೇಳ್ದೆ ನಾನು. ಇಂಥ ದೊಡ್ಡ ಜಾಡನ ಹಿಡ್ದಿದ್ದೀನಿ ಅಂತಂದ್ರೆ ಎಷ್ಟು ದೊಡ್ಡ ನೆಟ್ವರ್ಕ್ ಇರಬೇಕು. ಅದು ನ್ಯಾಷನಲ್ ನೆಟ್ವರ್ಕ್ ಅಲ್ಲ, ಇಂಟರ್ನ್ಯಾಷನಲ್ ನೆಟ್ವರ್ಕ್ ಇದ್ರೆ ಇದನ್ನೆಲ್ಲ ಮಾತಾಡ್ಲಿಕ್ಕೆ ಆಗೋದು. ಆಮೇಲೆ ನಾನು ಹೇಳಿದ್ನಲ್ಲ, people cannot believe my growth. ನಾನು ಯಾವ ಮಟ್ಟಕ್ಕೆ ಬೆಳೆದೀನಿ. 3 ವರ್ಷಕ್ಕೆ ಮುಂಚೆ ರವಿ ಡಿ ಚೆನ್ನಣ್ಣವರ ಕೇಸನ್ನು ಎಕ್ಸ್ಪೋಸ್ ಮಾಡಿದಾಗ ಜಗದೀಶೇ ಬೇರೆ, ಇವತ್ತಿನ ಜಗದೀಶೇ ಬೇರೆ ಇದ್ದಾರೆ. ನಾನು ಮಾತಾಡೋದು ಕಮ್ಮಿ, ಕೆಲಸ ಜಾಸ್ತಿ ಮಾಡ್ತೀವಿ. ನಾನು ಏನಾದರೂ ಹೇಳಿದ್ರೆ ಅದಾಗಲೇಬೇಕು. ಕಾರಣ ಯಾಕೆ ಅಂತಂದರೆ ವರ್ಕ್ ಮಾಡಿರ್ತೀವಿ. ದರ್ಶನ್ ಕೇಸಲ್ಲೂ ಅಷ್ಟೇ, we have worked a lot. ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಹೇಳ್ತಾ ಇದೆ. ಆಮೇಲೆ ಇದನ್ನ ಲೀಡ್ ಕೊಟ್ಟವರು ಮಾಧ್ಯಮದವರೇ. ನಮ್ಮ ರಮಾಕಾಂತ್ಗೆ ನಾನು thanks. Ramakant, thank you, I love you. ನಿಜವಾಗ್ಲೂ ಲವ್ you ಅಂದ್ರೆ ಆ ಲವ್ you ಅಲ್ಲ, ಬೊಮ್ಮಾಯಿಗೂ ಲವ್ you ಹೇಳ್ತೀನಿ, ಆ ಲವ್ you ಅಲ್ಲ, ಇದು ಆತ್ಮೀಯತೆ ಲವ್ you. Ramakant ಅವ್ರು ಲೀಡ್ ಕೊಟ್ಟರು. ರಮಾಕಾಂತ್ ಅವ್ರ ಲೀಡ್ ಮೇಲೆ ನಾವು ವರ್ಕ್ ಆಮೇಲೆ ಇನ್ಫ್ಯಾಕ್ಟ್ ನಾವು ರಮಾಕಾಂತ್ ಚಾನಲ್ನ ಮಾನಿಟರ್ ಮಾಡ್ತಾ ಇದ್ವಿ. Because ಸಣ್ಣ ಸಣ್ಣ ಲೀಡ್ಗಳನ್ನ ಅವ್ರನ್ನು ಗೌಪ್ಯವಾಗಿ ಕೊಡ್ತಾ ಇದ್ರು. ಆ್ಯಂಡ್ ಈ ಎಂಟೈರ್ ಎಪಿಸೋಡಲ್ಲಿ Ramakant is the only person was giving us lead. ಪ್ರತಿಯೊಂದು ಲೀಡು ನಮ್ಮನ್ನ ದರ್ಶನ್ನ ನಿರಪರಾಧಿ ಅಂತ ಹತ್ರಕ್ಕೆ ಕರ್ಕೊಂಡು ಹೋಯ್ತು. ಸೊ ಹಾಗಾಗಿ ನಮ್ಮ ಇನ್ವೆಸ್ಟಿಗೇಷನ್ ಜೊತೆಯಲ್ಲಿ ರಮಾಕಾಂತ್ ಅವರ ಲೀಡ್ಸು ನಮಗೆ ತುಂಬ ವರ್ಕ್ ಮಾಡಿದೆ. ಜೊತೆಲಿ ಮೊನ್ನೆ ಕಾಂಟ್ರಾಕ್ಟರ್ ಹೇಳಿದ್ದು ಅದು ನಮಗೆ ವರ್ಕ್ ಆಯಿತು. ಆಮೇಲೆ ಅದೇ ಟೈಮ್ಗೆ ಮುನಿ ಅವರ ಅರೆಸ್ಟ್ ಕೂಡ ನಮಗೆ ಈ ಒಂದು ದರ್ಶನ್ ಕೇಸಲ್ಲಿ ಒಂದು ದೊಡ್ಡ I think ಏಳಿಗೆಯನ್ನು ಕೊಟ್ಟಿದೆ. ನಾವು I think we are very near to Darshan ಬಿಡುಗಡೆಗೆ ತುಂಬ ಹತ್ರದಲ್ಲಿದ್ದೀವಿ ಅಂತ ನನಗನ್ಸುತ್ತೆ.
ಸರ್, ಸ್ಯಾಂಡಲ್ವುಡ್ ಅಲ್ಲಿ ಅವ್ರ ಹೆಸರನ್ನ ಹೇಳ್ಕೊಂಡು ತುಂಬಾ ಜನ ಮೈಲೇಜ್ ತಗೊಳ್ತಿದಾರೆ ಅಂತ ಹೇಳಿ ನೀವೇ ಒಂದು ವಿಡಿಯೋದಲ್ಲಿ ಹೇಳಿದ್ರಿ.
ಹೌದು ಸರ್, ಹೌದು.
ತುಂಬಾ ಜನ ತಗೊಳ್ತಿದಾರ ಅಂತ.
100%. ಯಾರೋ ಸಂಜನಾ ಗಲ್ರಾಣಿ ಅಂತೆ, ಅವಳು ನಮ್ಮ ಕ್ಲೈಂಟು. ಇವನ್ಗೆ ಯಾರಿಗೆ ಸೂರ್ಯ ಮುಖಂಡರಾಜ್ ನಮಗೂ ಕ್ಲೈಂಟ್ ಅವಳು. ಆ ಯಾಮ ಮಾತಿದ್ರೆ ಬೆಳಗ್ಗೆ ಸಾಯಂಕಾಲ ಮೈಕ್ ಇಟ್ಕೊಂಡು ಮಾತಾಡೋಳು. ಈಗ ನೋಡಿ ಇಲ್ಲಿ ಬರ್ಬೋದಾಯ್ತಲ್ಲ ಸ್ಕೋಪ್ ಕೊಡೋಕ್ಕೆ. ಸಂಜನಾ ನೀನೇ ಬೇಕಾ? ಎಲ್ಲಿ ನೀನು ಇಲ್ಲಿ ಬಂದಿದ್ಯಾ? ನಾನು ಕರೆದ್ಕೊಳ್ಬೇಡ, ನೀನೇ ಪ್ರೊಟೆಸ್ಟ್ ಮಾಡ್ಬೋದಾಗಿತ್ತು. ನಿನ್ಗೆ ಆ ಕೆಪಾಸಿಟಿ ಇದೆ, ಇಂದಿರಾನಗರದಲ್ಲಿ ಮನೆ ಇದೆ, 5 ಸ್ಟಾರ್ ಹೋಟೆಲ್ಲಿ ನಿಮಗೆ ನಿಮ್ಮದು ಆಡಂಬರಗಳಿದೆ. ಆದರೆ ಇಲ್ಲಿ ಬರೋಕ್ಕೆ ಮಾತ್ರ ನಿನ್ನ ಕೈಯಲ್ಲಾಗಿಲ್ಲ. ನಿನ್ನ ಕೈಯಲ್ಲಾಗಿಲ್ಲ ಅಂದಮೇಲೆ ಮೈಕ್ ಇಟ್ಕೊಂಡು ಯಾಕೆ ಸ್ಕೋಪ್ ತಗೊಂತೀಯಾ?
ಮಾತಾಡ್ತೀಯ?
ನಾವು ಅಲ್ಲ, ನೀವು ಹೊರಗಡೆ ಹೊರ ರಾಜ್ಯದಿಂದ ಇಲ್ಲಿ ಬಂದು ಯಾರನ್ನೋ ಹೆಸರುಗಳು ಹೇಳ್ಕೊಂಡು ಸ್ಕೋಪ್ ಮಾಡೋ ನಿಮ್ಮಂತವ್ರಿಗಿತ್ತು ಅಂದ್ರೆ ನೈತಿಕತೆ ಪ್ರಶ್ನೆ ಮಾಡೋ ನಿಮ್ಗಿಲ್ವಾ? ಜೊತೆಲಿ ಭಾವನಾ ಮಾತೆತ್ರ ಟುಸು ಪುಸು ಅಂತ ಡೈಲಾಗ್ಗಳು ಹೊಡೆಯೋ ಭಾವನಾ ಆಕೆನೂ ಕೂಡ ಇಲ್ಲಿ ಎಲ್ಲೋದ್ಲು. ಆಮೇಲೆ ಸಾಕಷ್ಟು ಜನ ಇದ್ದಾರೆ ಹೆಣ್ಮಕ್ಳು. ಆಮೇಲೆ ಯಾರಪ್ಪ ಏನೋ ಗೌಡ, ಲಾಸ್ಟ್ ಟೈಮ್ ಬಿಗ್ ಬಾಸ್ ಅಲ್ಲಿ ಇದ್ದಲ್ಲ ಗೌಡ, ಏನೋ ಗೌಡ, ಸೋನು ಗೌಡ, ಆಕೆನೂ ಕೂಡ ಏನೋ ಮಾತಾಡಿದ್ಲು, ಯಾರೋ ಬರ್ಲಿಲ್ಲ.
ಸರ್, ಸೋನು ಶ್ರೀನಿವಾಸ್ ಗೌಡ.
ಅಲ್ಲ ಸೋನು ಗೌಡನೇ ಅಲ್ವಾ?
ಸೋನು ಗೌಡ.
ಸೋನು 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 ಎಲ್ಲ ಗೌಡ್ರದ ಗದ್ದಲ ಆಗ್ಬಿಟ್ಟಿದೆ ಜಾಸ್ತಿ. ನಾವು ಗೌಡ್ರೆ, ಬರೀ ಗೌಡ್ರದ ಗದ್ದಲ ಜಾಸ್ತಿ ಆಗ್ಬಿಟ್ಟಿದೆ.
ನಾವು ಗೌಡ್ರೆ.
ಹೌದು. ಸೊ ಹಾಗಾಗಿ ಮೋಸ್ಟ್ಲಿ ಎಲ್ಲೋ ಸರ್ ಎಲ್ಲ ಅವನನ್ನ ಜೈಲಲ್ಲಿ ಇಡೋಕ್ಕೆ ಒಂದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ. ಈ ಸಂಜನಾ ಮಾಡ್ತಾ ಇರೋದು, ಭಾವನಾ ಮಾಡ್ತಾ ಇರೋದು ನೋಡಿದ್ರೆ ಯಾರೋ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ಇವ್ರ ಕೈಯಲ್ಲಿ. ಆಮೇಲೆ ನಿಜವಾಗ್ಲೂ ಅವನ್ನ ಹೊರಗಡೆ ಕರ್ಕೊಂಬರ್ಬೇಕು ಅಂದ್ರೆ ಬರ್ಬೇಕಾಗಿತ್ತು. ನಾವಿಲ್ಲಿ 10 ಜನ ಬಂದಿರ್ಲಿ, ಬಂದಿದ್ದೀವಲ್ಲ ನಾವು. I am also high profile advocate, ನಾನು ಬಂದಿದ್ದೀನಿ ಅಂದಮೇಲೆ ಬರ್ಬೋದಾಗಿತ್ತು ನಿಜವಾಗ್ಲೂ ಬಿಡ್ಸಂಗಿದ್ರೆ. ಅಥವಾ ಅವ್ರದ್ದೇ ಏನಾದ್ರು ದಿಮಾಕಿದ್ರೆ ನನಗೆ ಗೊತ್ತಿಲ್ಲ ಸರ್. ಈಗ ಆಮೇಲೆ ಪ್ರೊಟೆಸ್ಟ್ ಥರ ನೋಡ್ಬೇಕೆ ಹೊರ್ತು ನಾವು ಕೆಪಾಸಿಟಿ ಅಂತಂದ್ರೆ ನಾವೇನು ಮಾಡೋಕ್ಕಲ್ಲ ಸರ್.